ಮದ್ದೂರು ಪಟ್ಟಣದ ಎಚ್ ಕೆ ವೀರಣ್ಣಗೌಡ ಪದವಿ ಕಾಲೇಜಿನಲ್ಲಿ ನಡೆದ 6ನೇ ವರ್ಷದ ಜಾನಪದ ಜನೆಯರ ಕಾರ್ಯಕ್ರಮವನ್ನು ಜಾನಪದ ಶೈಲಿಯಲ್ಲಿ ಭತ್ತ ಕುಟ್ಟುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಮಂಡ್ಯದ ಜಾನಪದ ಜನೆಯರು ಸಂಘದ ವತಿಯಿಂದ ಪಟ್ಟಣದಲ್ಲಿ ಭಾನುವಾರ ನಡೆದ ಡಾಕ್ಟರ್ ಜಯಲಕ್ಷ್ಮಿ ಸೀತಾಪುರ ಜಾನಪದ ತಜ್ಞ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಜಾನಪದ ವಿದ್ವಾಂಸೆ ಸುಶೀಲಾ ಹೊನ್ನೇಗೌಡ ಹಾಗೂ ರಾಷ್ಟ್ರಮಟ್ಟದ ಪೂಜಾ ಕುಣಿತ ಕಲಾವಿದೆ ಕೀರ್ತಿನಿ ರಾಜ್ ಅವರುಗಳಿಗೆ ಜಾನಪದ ಜನ್ನೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಬೆಂಗಳೂರು ವಿಶ್ವವಿದ್ಯಾನಿಲಯದ ಪ್ರಾಂಶುಪಾಲೆ ಡಾಕ್ಟರ್ ಅನಸೂಯ ಒಂಬಾಳೆ ಪ್ರಶಸ್ತಿ ಪುರಸ್ಕೃತರನ್ನು ಕುರಿತು ಮಾತನಾಡಿದರು. ಭಾನುವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಭಾರತೀನಗರ ಇನ್ನರ್ವಿಲ್ ಸಂಸ್ಥೆ ಸಂಸ್ಥಾಪಕ ಕಾರ್ಯದರ್ಶಿ ಲಕ್ಷ್ಮೀ ಮಂಜುಳಾ ಬೋರೇಗೌಡ ಅವರು ಮಾತನಾಡಿ, ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕದ ಜಾನಪದ ಸಂಸ್ಕೃತಿ ಅತ್ಯಂತ ಶ್ರೀಮಂತವಾಗಿದೆ ಎಂದರು. ಜಾನಪದ ಜನೆಯರು ಸಂಘದ ಅಧ್ಯಕ್ಷೆ ಡಾಕ್ಟರ್ ಎಸ್ಸಿ ಮಂಗಳ ಅಧ್ಯಕ್ಷತೆ ವಹಿಸಿದ್ದರು. ಕರ್ನಾಟಕ ಜಾನಪದ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಡಿಪಿ ಸ್ವಾಮಿ, ಎಂಎಚ್ ಚನ್ನೇಗೌಡ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಸಿ ಅಪೂರ್ವ ಚಂದ್ರು ಮುಖ್ಯ ಅತಿಥಿಗಳಾಗಿದ್ದರು. ಜಾನಪದ ಜನೆಯರ ಸಂಘದ ಉಪಾಧ್ಯಕ್ಷೆ ಜಿ ಉಷಾರಾಣಿ, ಕಾರ್ಯದರ್ಶಿ ಡಾಕ್ಟರ್ ಎಂ ಕೆಂಪಮ್ಮ, ಖಜಾಂಚಿ ಡಾಕ್ಟರ್ ಆರ್ಪಿ ಛಾಯಾ, ನಿರ್ದೇಶಕರಾದ doctor Sujatha Hakki, doctor Poornima, professor M Srilatha, doctor N Ramya, doctor Tejaswini, Shilpa Krishnegowda, doctor Devika, AC Manasa, doctor Jayalakshmi Sitapura ಜಾನಪದ ತಜ್ಞ ಪ್ರಶಸ್ತಿ ಪ್ರಾಯೋಜಕರಾದ ನಿವೃತ್ತ ಕನ್ನಡ ಪ್ರಾಧ್ಯಾಪಕಿ ಡಾಕ್ಟರ್ ಎನ್ಎಸ್ ಸರಸ್ವತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇದು ಮಾಡ್ತಾ ಇದ್ದೀವಿ ಅಂತ. ಹಾಗೆ ಇದು ತಾಲೂಕು ಮಟ್ಟದ ಆಗೋದ್ರಿಂದ ಇದು ಮಾಡಿದ್ದಾರೆ. ಮುಂದಿನ ಸತಿ ಭಾರತಿ ನಗರದಲ್ಲಿ ಮಾಡಲಿ ಅಂತ ನಾನು ಅವ್ರಿಗೆ ಆಶಿಸ್ತೀನಿ. ಹಾಗೆ ಅವರಿಗೆ ನಮ್ಮ ಭಾರತಿ ನಗರಕ್ಕೆ ಸ್ವಾಗತಿಸ್ತೀನಿ. ಬಂದು ನಮ್ಮ ಈ ಒಂದು ಕಾರ್ಯಕ್ರಮನ ಅಲ್ಲಿ ಸುತ್ತಮುತ್ತ ಇರುವಂಥವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಬರುತ್ತೆ. ಅಲ್ಲಿರುವಂಥವ್ರಿಗೆ ನಾವು ಸಹ ಸನ್ಮಾನ ಮಾಡಿ ಗುರುತಿಸಿದಾಗುತ್ತೆ. ಅದಕ್ಕೆ ಮುಂದಿನ ಸರಿ ಮುಂದಿನ ಈ ಕಾರ್ಯಕ್ರಮನ ನಮ್ಮ ಭಾರತಿ ನಗರದಲ್ಲಿ ಮಾಡಲಿ ಅಂತ ಅವರಿಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ.
ಎಲ್ಲ ಶಕ್ತಿ ಇದೆ ನಮ್ಮೊಳಗೂ ಅನ್ನುವಂಥದ್ದನ್ನ ತೋರಿಸ್ಕೊಡೋದಕ್ಕೆ, ಹೇಳಿಕೊಡೋದಕ್ಕೆ ಕೂತಿರೋರು ಶ್ರೀಮತಿ ರಜನಿ ಕೀರ್ತಿ ನೀರಾಜ್ ಮತ್ತೆ ಶ್ರೀಮತಿ ಡಾಕ್ಟರ್ ಸುಶೀಲಾ ಹೊನ್ನೇಗೌಡ ಅವರು. ನಮ್ಮಲ್ಲಿರುವಂಥ ಅಗಾಧ ಅದಮ್ಯ ಶಕ್ತಿಯನ್ನ ನಾವು ಬೆಳೆಸ್ಕೊಳ್ಳೋಣ. ಯಾವುದಕ್ಕೆ ಬಳಸ್ಕೊಳ್ಳೋಣ ಅಂದ್ರೆ.